ಅಜಾತಶತ್ರು, ಬಹುಮುಖಿ ವ್ಯಕ್ತಿತ್ವದ ಅಟಲ್ ಬಿಹಾರಿ ವಾಜಪೇಯಿ ತಮ್ಮ ಮೌಲ್ಯಾಧಾರಿತ ರಾಜಕಾರಣ, ಮುತ್ಸದ್ದಿತನ, ದೂರದೃಷ್ಟಿಯಿಂದ ವಿಶಿಷ್ಟವಾಗಿ ನಿಲ್ಲುತ್ತಾರೆ. ದೇಶವೇ ಮೊದಲು ಎಂದು ನಂಬಿದ್ದ ತತ್ವಾದರ್ಶಕ್ಕೆ ಬದ್ಧರಾಗಿ ರಾಜಕಾರಣ ನಡೆಸುತ್ತಾ ಬಂದ ಅಟಲ್ ಅವರ 100ನೇ ಶತಮಾನದ ಜನ್ಮದಿನ. ಅವರ ಜನ್ಮದಿನವನ್ನು ಉತ್ತಮ ಆಡಳಿತ ದಿನವನ್ನಾಗಿಯೂ ಆಚರಿಸಲಾಗುತ್ತದೆ. ಜನ್ಮ ಶತಮಾನೋತ್ಸವದ ಈ ಸಂದರ್ಭದಲ್ಲಿ ಅಟಲ್ ಅವರ ವಿವಿಧ ಮುಖಗಳನ್ನು ಒಮ್ಮೆ ಮೆಲುಕು ಹಾಕುತ್ತಾ ಅಟಲ್ಜಿ ಅವರನ್ನು ಸ್ಮರಿಸೋಣ. ಈ ಸ್ಟೋರಿ ನೋಡೋಕ್ಕೂ ಮುನ್ನ ಇನ್ನು ಯಾರೆಲ್ಲ bhanunews ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ತಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಅಟಲ್ ಬಿಹಾರಿ ವಾಜಪೇಯಿ ಅವರು 25 ಡಿಸೆಂಬರ್ 1924ರಂದು ಹಿಂದೂ ಬ್ರಾಹ್ಮಣ ಕುಟುಂಬದಲ್ಲಿ ಕೃಷ್ಣಾದೇವಿ ಮತ್ತು ಕೃಷ್ಣ ಬಿಹಾರಿ ವಾಜಪೇಯಿ ಅವರ ಮಗನಾಗಿ ಜನಿಸಿದರು. ಅವರ ಜನ್ಮಸ್ಥಳ ಮಧ್ಯಪ್ರದೇಶದ ಗ್ವಾಲಿಯರ್. ವಾಜಪೇಯಿ ಅವರ ತಂದೆ ಶಾಲಾ ಶಿಕ್ಷಕರಾಗಿದ್ದರು. ವಾಜಪೇಯಿ ಅವರು ತಮ್ಮ ಶಾಲಾ ಶಿಕ್ಷಣವನ್ನು ಗ್ವಾಲಿಯರ್ನಲ್ಲಿ ಪೂರ್ಣಗೊಳಿಸಿದರು. ನಂತರ ಅವರು ಗ್ವಾಲಿಯರ್ನಲ್ಲಿರುವ ವಿಕ್ಟೋರಿಯಾ ಕಾಲೇಜಿನಲ್ಲಿ ಹಿಂದಿ, ಇಂಗ್ಲಿಷ್ ಮತ್ತು ಸಂಸ್ಕೃತದಲ್ಲಿ BA ವ್ಯಾಸಂಗ ಮಾಡಿದರು. ಅಟಲ್ ಬಿಹಾರಿ ವಾಜಪೇಯಿ ಅವರು ಕಾನ್ಪುರದಲ್ಲಿ ರಾಜ್ಯಶಾಸ್ತ್ರದಲ್ಲಿ MBAಯೊಂದಿಗೆ ಸ್ನಾತಕೋತ್ತರ ಪದವಿಯನ್ನು ಪೂರ್ಣಗೊಳಿಸಿದರು. ವಿದ್ಯಾಭ್ಯಾಸ ಮುಗಿಸಿ ನಂತರ ನಡೆದಿದ್ದೆಲ್ಲ ಇತಿಹಾಸ. ಶ್ರೀ ವಾಜಪೇಯಿ ಅವರು ವಿದ್ಯಾರ್ಥಿ ದಿನಗಳಲ್ಲೇ ರಾಷ್ಟ್ರೀಯವಾದಿ ರಾಜಕಾರಣದೊಂದಿಗೆ ಹೋರಾಟಕ್ಕೆ ಧುಮುಕಿದರು. ಬ್ರಿಟಿಷ್ ಆಳ್ವಿಕೆಯನ್ನು ಕೊನೆಗೊಳಿಸಲು 1942ರಲ್ಲಿ ನಡೆದ ಕ್ವಿಟ್ ಇಂಡಿಯಾ ಚಳುವಳಿಗೆ ಸೇರಿದರು. ರಾಜಕೀಯ ಶಾಸ್ತ್ರ ಮತ್ತು ಕಾನೂನು ವಿದ್ಯಾರ್ಥಿಯಾಗಿದ್ದಾಗಲೇ ಕಾಲೇಜಿನಲ್ಲಿ ವಿದೇಶಾಂಗ ವ್ಯವಹಾರಗಳಲ್ಲಿ ಅಪಾರ ಆಸಕ್ತಿಯನ್ನು ಬೆಳೆಸಿಕೊಂಡರು. ಹಲವಾರು ವರ್ಷಗಳ ಕಾಲ ಈ ಆಸಕ್ತಿಗೆ ನೀರೆರೆದು ಪೋಷಿಸಿದ ಅವರು ಭಾರತವನ್ನು ವಿವಿಧ ಬಹುಪಕ್ಷೀಯ ಮತ್ತು ದ್ವಿಪಕ್ಷೀಯ ವೇದಿಕೆಗಳಲ್ಲಿ ಪ್ರತಿನಿಧಿಸುವಾಗ ಈ ಕೌಶಲ್ಯಗಳು ಮತ್ತು ಪರಿಣಿತಿಗಳನ್ನು ಬಳಸಿಕೊಂಡರು. ವಾಜಪೇಯಿ ಅವರು ಓರ್ವ ಪತ್ರಕರ್ತರಾಗಿ ವೃತ್ತಿಯನ್ನು ಆರಂಭಿಸಿದರು. 1951ರಲ್ಲಿ ವೃತ್ತಿಯನ್ನು ಬಿಟ್ಟು ಭಾರತೀಯ ಜನಸಂಘ ಸೇರಿದರು. ಇದು ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಒಕ್ಕೂಟ ಮುಖ್ಯ ಭಾಗವಾದ ಇಂದಿನ ಭಾರತೀಯ ಜನತಾ ಪಕ್ಷವಾಗಿದೆ. ಅಟಲ್ ಬಿಹಾರಿ ವಾಜಪೇಯಿ ಅವರು RSSನಲ್ಲಿ ಸಕ್ರಿಯವಾಗಿ ಗುರುತಿಸಿಕೊಂಡ ನಂತರ BJPಗೆ ಸೇರ್ಪಡೆಯಾಗಿ 1957ರಲ್ಲಿ ಪ್ರಥಮ ಬಾರಿ ಸಂಸದರಾಗಿ ಆಯ್ಕೆಯಾದರು. 5 ದಶಕಗಳಿಗೂ ಹೆಚ್ಚು ಕಾಲ ಅತ್ಯಂತ ಕ್ರಿಯಾಶೀಲ ಸಂಸದೀಯ ಪಟುವಾಗಿ ದೇಶದ ಗಮನ ಸೆಳೆದರು. 1992ರ ಡಿಸೆಂಬರ್ 6ರಂದು ಅಯೋಧ್ಯೆಯಲ್ಲಿ ನಡೆದ ಬಾಬ್ರಿ ಮಸೀದಿ ಧ್ವಂಸ ಪ್ರಕರಣವು ವಾಜಪೇಯಿ ಅವರಿಗೆ ಅಗ್ನಿ ಪರೀಕ್ಷೆಯಾಗಿತ್ತು. ಈ ಸಂದರ್ಭದಲ್ಲಿ ಅವರು ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದರು. LK Advani ಮತ್ತು BJPಯ ಇತರ ನಾಯಕರು ಈ ಪ್ರಕರಣವನ್ನು ಸಮರ್ಥಿಸಿಕೊಂಡಿದ್ದರು. ಆದರೆ ವಾಜಪೇಯಿ ಅವರು ಇದನ್ನು ಖಂಡಿಸಿ ತಮ್ಮ ಧರ್ಮ ನಿರಪೇಕ್ಷ ನಿಲುವಿಗೆ ಅಂಟಿಕೊಂಡಿದ್ದು ಅವರ ಮುತ್ಸದ್ದಿತನಕ್ಕೆ ಸಾಕ್ಷಿಯಾಗಿದೆ. 1996ರಲ್ಲಿ ಮೊದಲ ಬಾರಿಗೆ ಪ್ರಧಾನಮಂತ್ರಿಯಾದರು.
ಆದರೆ ಬಹುಮತದ ಕೊರತೆಯಿಂದ ಕೇವಲ 13 ದಿನಗಳಲ್ಲಿ ಅಧಿಕಾರ ಕಳೆದುಕೊಂಡರು. 1998ರಲ್ಲಿ ಎರಡನೇ ಬಾರಿ ಪ್ರಧಾನಿ ಪಟ್ಟ ಅಲಂಕರಿಸಿದರು. ಎಐಎಡಿಎಂಕೆ ಪರಮೋಚ್ಚ ನಾಯಕಿ ಜೆ ಜಯಲಲಿತಾ ಬೆಂಬಲ ವಾಪಸ್ ಪಡೆದ ಕಾರಣ 13 ತಿಂಗಳುಗಳಿಗೆ ಅಧಿಕಾರ ಕಳೆದುಕೊಳ್ಳಬೇಕಾಯಿತು. 1999ರಲ್ಲಿ ಪ್ರಧಾನಿಯಾಗಿ ಮರು ಆಯ್ಕೆಯಾಗಿ ಪೂರ್ತಿ 5 ವರ್ಷಗಳ ಕಾಲ ಅಧಿಕಾರದ ಚುಕ್ಕಾಣಿ ಹಿಡಿದು ಎನ್ಡಿಎ ಸರ್ಕಾರವನ್ನು ಯಶಸ್ವಿಯಾಗಿ ಮುನ್ನಡೆಸಿದ್ದರು. ಅವರ ಅಧಿಕಾರ ಅವಧಿಯಲ್ಲಿ ಅನೇಕ ಮಹತ್ವದ ಯೋಜನೆಗಳು ಮತ್ತು ಕಾರ್ಯಕ್ರಮಗಳು ಅನುಷ್ಠಾನಗೊಂಡವು. ಭಾರತವು 1998ರಲ್ಲಿ ರಾಜಸ್ಥಾನ ಪೋಖ್ರಾನ್ನಲ್ಲಿ ಸರಣಿ ಪರಮಾಣು ಪರೀಕ್ಷೆಗಳನ್ನು ಯಶಸ್ವಿಯಾಗಿ ನಡೆಸಿದರು. ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಅವರು ಅಜಾತಶತ್ರು, ತಮ್ಮ ರಾಜಕೀಯ ಚಿಂತನೆಗಳಿಗೆ ಕಟಿಬದ್ಧರಾದವರು. ಅಕ್ಟೋಬರ್ 13, 1999ರಲ್ಲಿ ಹೊಸ ಸಮ್ಮಿಶ್ರ ಸರ್ಕಾರ ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಒಕ್ಕೂಟ ಎನ್ಡಿಎ ಮುಖ್ಯಸ್ಥರಾಗಿ ಎರಡನೇ ಬಾರಿ ಭಾರತದ ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದರು. 1996ರಲ್ಲಿ ಇವರು ಅಲ್ಪಾವಧಿಗೆ ಪ್ರಧಾನಮಂತ್ರಿಯಾಗಿದ್ದರು. ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ನಂತರದ ಭಾರತದ ಪ್ರಧಾನಮಂತ್ರಿಯಾಗಿ ಸತತ 2 ಬಾರಿ ಸೇವೆ ಸಲ್ಲಿಸಿದ ಪ್ರಥಮ ಪ್ರಧಾನಮಂತ್ರಿ ಎಂಬ ಹೆಗ್ಗಳಿಕೆಗೆ ಇವರು ಪಾತ್ರರಾಗಿದ್ದಾರೆ. ಹಿರಿಯ ಸಂಸದೀಯ ಪಟುವಿನ ರಾಜಕೀಯ ಬದುಕು 4 ದಶಕಗಳಿಗೂ ಹೆಚ್ಚು ಕಾಲ ವಿಸ್ತರಿಸಿದ್ದು, ಶ್ರೀ ವಾಜಪೇಯಿ ಅವರು ಲೋಕಸಭೆಗೆ 9 ಬಾರಿ ಹಾಗೂ ರಾಜ್ಯಸಭೆಗೆ 2 ಬಾರಿ ಆಯ್ಕೆಯಾಗಿರುವುದು ಒಂದು ದಾಖಲೆಯೇ. ಭಾರತದ ಪ್ರಧಾನಮಂತ್ರಿಯಾಗಿ, ವಿದೇಶಾಂಗ ಸಚಿವರಾಗಿ, ಸಂಸತ್ತಿನ ವಿವಿಧ ಮುಖ್ಯ ಸ್ಥಾಯಿ ಸಮಿತಿಗಳ ಅಧ್ಯಕ್ಷರಾಗಿ ಹಾಗೂ ವಿರೋಧ ಪಕ್ಷದ ನಾಯಕರಾಗಿ ಅವರು ಭಾರತದ ಸ್ವಾತಂತ್ರ್ಯ ನಂತರ ದೇಶೀಯ ಮತ್ತು ವಿದೇಶಿ ನೀತಿಗಳಿಗೆ ಸ್ಪಷ್ಟ ರೂಪ ನೀಡುವಲ್ಲಿ ಮಹತ್ವದ ಪಾತ್ರ ವಹಿಸಿದ್ದಾರೆ. ಮಹಿಳಾ ಸಬಲೀಕರಣ ಮತ್ತು ಸಾಮಾಜಿಕ ಸಮಾನತೆಯ ಹರಿಕಾರರಾದ ಶ್ರೀ ವಾಜಪೇಯಿ ಅವರು ದೂರದೃಷ್ಟಿಯ ಭಾರತವನ್ನು ಪ್ರಗತಿ ಪಥದತ್ತ ಕೊಂಡೊಯ್ಯುವ ಗುರಿಯನ್ನು ಹೊಂದಿದ್ದರು. ಭಾರತವನ್ನು ವಿಶ್ವದ ಅತ್ಯಂತ ಬಲಿಷ್ಠ ಮತ್ತು ಸಮೃದ್ಧಿ ದೇಶವನ್ನಾಗಿಸಲು ಕಂಕಣಬದ್ಧರಾಗಿದ್ದರು. ಸಮಾಜ ಮತ್ತು ದೇಶಕ್ಕಾಗಿ ಅರ್ಧ ಶತಮಾನಗಳಿಗೂ ಹೆಚ್ಚು ಕಾಲ ಇವರು ನೀಡಿದ ನಿಸ್ವಾರ್ಥ ಸೇವೆಯನ್ನು ಗುರುತಿಸಿ ಭಾರತದ ಎರಡನೇ ಅತ್ಯುನ್ನತ ನಾಗರಿಕ ಗೌರವವಾದ ಪದ್ಮ ವಿಭೂಷಣ ಪ್ರಶಸ್ತಿಯನ್ನು ನೀಡಲಾಗಿದೆ. 1994ರಲ್ಲಿ ಇವರನ್ನು ಅತ್ಯುತ್ತಮ ಸಂಸದೀಯ ಪಟು ಎಂದು ಗೌರವಿಸಲಾಯಿತು. ಮಾಜಿ ಪ್ರಧಾನಮಂತ್ರಿ ಮತ್ತು ಭಾರತೀಯ ಜನತಾ ಪಕ್ಷದ ಹಿರಿಯ ಧುರೀಣ ವಾಜಪೇಯಿ ಅವರ 90ನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವರಿಗೆ ಕೇಂದ್ರ ಸರ್ಕಾರ ರಾಷ್ಟ್ರದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಭಾರತ ರತ್ನ ನೀಡಿ ಗೌರವಿಸಲಾಗಿದೆ. ಸಾಹಿತ್ಯದ ಕಂಪು ಬೀರಿದ ಕವಿ. ಕವಿತೆಗಳು ಸದಾ ನಮ್ಮ ಕರ್ತೃತ್ವ ಹಾಗೂ ಸಾಮಾಜಿಕ ಜವಾಬ್ದಾರಿಯ ಅರಿವು ಹೆಚ್ಚಿಸಬೇಕು ಎಂಬುದು ವಾಜಪೇಯಿ ಅವರ ನಿಲುವು. ದೇಶದ ಸಾಂಸ್ಕೃತಿಕ ಚರಿತ್ರೆ, ಧಾರ್ಮಿಕತೆ, ರಾಷ್ಟ್ರೀಯತೆ ಮುಂತಾದ ಸಂಗತಿಗಳು ಅವರ ಕವನಗಳಲ್ಲಿ ಕಾಣಬಹುದು. ರಾಜಕಾರಣ ಹಾಗೂ ಸಾಹಿತ್ಯದ ಪ್ರತ್ಯೇಕವಲ್ಲ, ಪರಸ್ಪರ ಪೂರಕ ಎಂಬುದು ಅವರ ಅಚಲ ನಿಲುವು. ಕವಿತೆಗಳಿಲ್ಲದೆ ಅವರ ಭಾಷಣಗಳೇ ಇರುತ್ತಿರಲಿಲ್ಲ. 1964ರಲ್ಲಿ ನೆಹರು ತೀರಿಕೊಂಡಾಗ ವಾಜಪೇಯಿ ಕವನದ ಮೂಲಕವೇ ಶ್ರದ್ಧಾಂಜಲಿ ಸಲ್ಲಿಸಿದ್ದರು.
ಭಾರತ ಮಾತೆ ದುಃಖಿತಳಾಗಿದ್ದಾಳೆ, ಅವಳ ಪ್ರೀತಿಯ ರಾಜಕುಮಾರ ಚಿರನಿದ್ರೆಗೆ ಜಾರಿದ್ದಾನೆ ಎಂಬ ಕವಿತೆ ನೆರೆದಿದ್ದ ಜನರನ್ನು ಮಂತ್ರಮುಗ್ಧಗೊಳಿಸಿತ್ತು. 1996 ಪ್ರಧಾನಿ ಹುದ್ದೆಗೆ ರಾಜೀನಾಮೆ ನೀಡುವ ಸಂದರ್ಭದಲ್ಲಿ ಹಾರ್ ನಹಿ ಮಾನುಂಗ ರಾರ್ ನಹಿ ಟಾನುಂಗ ಕಾಲ್ಕೆ ಕಪಾಲ್ ಪರ್ ಲಿಖ್ತಾ ಮಿಟಾತಾ ಹೂಂ ಗೀತ್ ನಯಾ ಗಾತಾ ಹೂಂ ಎಂಬ ಕವಿತೆ ಹೇಳಿ ವಿರೋಧಿಗಳಿಗೆ ಎಚ್ಚರಿಕೆಯ ಸಂದೇಶ ನೀಡಿದ್ದರು. ಪತ್ರಕರ್ತರಾಗಿಯೂ ಮೇಲ್ಪಂಕ್ತಿ. ಸಕ್ರಿಯ ರಾಜಕಾರಣಕ್ಕೆ ಬರುವ ಮೊದಲು 4 ವರ್ಷಗಳ ಕಾಲ ವಾಜಪೇಯಿ ಪತ್ರಕರ್ತರಾಗಿದ್ದರು. 1947ರಲ್ಲಿ ಲಕ್ನೋದಲ್ಲಿ ಆರಂಭವಾದ ರಾಷ್ಟ್ರಧರ್ಮ ಮಾಸಪತ್ರಿಕೆಯಲ್ಲಿ ಅವರ ಪತ್ರಿಕಾ ವೃತ್ತಿ ಆರಂಭಗೊಂಡಿತು. ಪತ್ರಿಕೆಯ ಸಂಪಾದಕರಾಗಿ ಪ್ರತಿನಿತ್ಯ ಅಧ್ಯಯನ, ಸಂಶೋಧನೆ, ಲೇಖನ ಬರೆಯುವುದು ಅವರ ಕಾಯಕವಾಗಿತ್ತು. ಕೆಲವೊಂದು ಸಂದರ್ಭಗಳಲ್ಲಿ ಸ್ವತಃ ಅವರೇ ಅಕ್ಷರಗಳನ್ನು ಕಂಪೋಸಿಂಗ್, ಪ್ರೂಫ್ ನೋಡುವುದು, ಮುದ್ರಣಯಂತ್ರದ ಕೆಲಸಗಳನ್ನು ಮಾಡಿದ್ದು ಉಂಟು. ರಾಷ್ಟ್ರಧರ್ಮ ಜೊತೆಗೆ ಪಾಂಚಜನ್ಯ ವಾರಪತ್ರಿಕೆ, ಸ್ವದೇಶಿ ದಿನಪತ್ರಿಕೆಯ ಹೊಣೆಗಾರಿಕೆ ಹೊತ್ತಿದ್ದ ವಾಜಪೇಯಿ ಪತ್ರಿಕೆಗಳ ಮೂಲಕ ಜನರಲ್ಲಿ ರಾಷ್ಟ್ರಭಾವದ ಜಾಗೃತಿ ಮೂಡಿಸುತ್ತಿದ್ದರು. ಅಸ್ಖಲಿತ ವಾಗ್ಮಿ ವಾಜಪೇಯಿ. ಸದನವೇ ಆಗಲಿ, ಸದನದ ಹೊರಗೆ ಆಗಲಿ ವಾಜಪೇಯಿ ಮಾತು ಸ್ಫಟಿಕದ ಸಲಾಕೆಯಂತಿರುತ್ತಿತ್ತು. ತಮ್ಮ ಭಾಷಣದಿಂದಲೇ ಜನರನ್ನು ಆಕರ್ಷಿಸುತ್ತಿದ್ದರು. ಶಾಲಾ ದಿನಗಳಿಂದಲೇ ಅವರೊಬ್ಬ ಅಸ್ಖಲಿತ ವಾಗ್ಮಿ. ಈ ಕೌಶಲ್ಯದ ಹಿಂದೆ ಅವರ ತಂದೆ ಕೃಷ್ಣ ಬಿಹಾರಿ ವಾಜಪೇಯಿ ಅವರ ಮಾರ್ಗದರ್ಶನವಿತ್ತು. ಅವರ ಭಾಷಣದಲ್ಲಿ ಕವಿತೆ, ಹಾಸ್ಯ, ಚಟಾಕಿಗಳು ಹದವಾಗಿರುತ್ತಿದ್ದವು. 1957ರಲ್ಲಿ ಸಂಸತ್ತಿಗೆ ಮೊದಲ ಬಾರಿ ಪ್ರವೇಶಿಸಿದ್ದ ವಾಜಪೇಯಿ ಉತ್ಕೃಷ್ಟ ಭಾಷಣ ಮಾಡಿದ್ದರು. ಅದನ್ನು ಕೇಳಿದ ಆಗಿನ ಪ್ರಧಾನಿ ನೆಹರು ವಾಜಪೇಯಿ ಮುಂದೊಂದು ದಿನ ಪ್ರಧಾನಿಯಾಗಬಹುದು ಎಂದಿದ್ದರಂತೆ. 1977ರಲ್ಲಿ ವಿದೇಶಾಂಗ ಸಚಿವರಾಗಿ ವಿಶ್ವಸಂಸ್ಥೆಯಲ್ಲಿ ಹಿಂದಿಯಲ್ಲಿ ಮಾಡಿದ ಭಾಷಣ, 1996ರಲ್ಲಿ 14 ದಿನಗಳ ಪ್ರಧಾನಮಂತ್ರಿಯಾಗಿ ರಾಜೀನಾಮೆ ನೀಡುವ ಸಂದರ್ಭದಲ್ಲಿ ಮಾಡಿದ ಭಾಷಣಗಳು ಇಂದಿಗೂ ಅನೇಕರು ಸ್ಮರಿಸುತ್ತಾರೆ. ಅಚಲ ರಾಜಕೀಯ ಸಿದ್ಧಾಂತಿ. ರಾಜಕೀಯದಲ್ಲಿ ಮತಭೇದವಿರಬಹುದು, ಆದರೆ ಮನಭೇದವಿರಬಾರದು ಎಂದು ಅಟಲ್ ಆಗಾಗ ಹೇಳುತ್ತಿದ್ದರು. RSS ಹಿನ್ನೆಲೆಯಲ್ಲಿ ಜನಸಂಘದ ಮೂಲಕ ರಾಜಕೀಯಕ್ಕೆ ಬಂದ ವಾಜಪೇಯಿ ರಾಷ್ಟ್ರೀಯತೆ ಸಿದ್ಧಾಂತಕ್ಕೆ ಬದ್ಧರಾಗಿದ್ದರು. ಟಿಡಿಪಿ, ಜೆಡಿಯು, ಶಿವಸೇನೆ ಮುಂತಾದ 24 ಭಿನ್ನ ವಿಚಾರಗಳ ಪಕ್ಷಗಳನ್ನು ಒಗ್ಗೂಡಿಸಿ ಎನ್ಡಿಎ ಒಕ್ಕೂಟದ ನಾಯಕರಾದಾಗಲೂ ವಾಜಪೇಯಿ ಸಿದ್ಧಾಂತದ ವಿಚಾರದಲ್ಲಿ ಎಂದೂ ರಾಜಿಯಾಗಲಿಲ್ಲ. ಎಲ್ಲರೊಂದಿಗೆ ಸಮತೋಲನ ಕಾಯ್ದುಕೊಳ್ಳುತ್ತಾ ವಾಸ್ತವ ವ್ಯವಹಾರಿಕತೆಗೆ ಒತ್ತು ನೀಡುತ್ತಿದ್ದರು. ಇದರಿಂದಲೇ ಅವರು ಯಶಸ್ವಿ ನಾಯಕರೆನಿಸಿಕೊಂಡಿದ್ದರು. ವಿವಿಧತೆಯಲ್ಲಿ ಏಕತೆ ಅನುಸರಿಸಿದ ವಾಜಪೇಯಿ ಯಾರೊಂದಿಗೂ ಅಂತರ ಕಾಯ್ದುಕೊಳ್ಳದೆ ಎಲ್ಲರನ್ನೂ ಕೂಡಿಕೊಂಡು ದೇಶವನ್ನು ಮುನ್ನಡೆಸಿದ್ದರು. ಲೇಖಕರಾಗಿಯೂ ಹಿರಿಮೆ. ಹಸಿವು, ಭಯ, ನಿರಕ್ಷರತೆಗಳಿಂದ ಭಾರತ ಮುಕ್ತವಾಗಿರಬೇಕು, ಮೂಲ ಸೌಕರ್ಯಗಳಲ್ಲಿ ಕೊರತೆ ಇರಬಾರದು, ಇದು ನನ್ನ ಭಾರತದ ಧ್ಯೇಯ ಎಂದು ಅಟಲ್ ಹೇಳಿದ್ದರು. ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ, ರಾಷ್ಟ್ರೀಯ ಹೆದ್ದಾರಿ ಚತುಷ್ಪಥ ಯೋಜನೆ, ಶಿಕ್ಷಣದ ಉನ್ನತಿಗಾಗಿ 2001ರ ಸರ್ವ ಶಿಕ್ಷಣ ಅಭಿಯಾನ, ವಯೋವೃದ್ಧರಿಗೆ ಅನ್ನಪೂರ್ಣ ಆಹಾರ ಯೋಜನೆ, ಗ್ರಾಮೀಣ ಭಾಗದಲ್ಲಿ ಕುಡಿಯುವ ನೀರಿನ ಸೌಲಭ್ಯ ಮುಂತಾದ ಯೋಜನೆಗಳನ್ನು ವಾಜಪೇಯಿ ಅವರ ಧ್ಯೇಯಗಳ ಸಾಕಾರ ರೂಪವಾಗಿದೆ. ವಿಚಾರ ಬಿಂದು, ಶಕ್ತಿ ಸೆ ಶಾಂತಿ, ಸಂಕಲ್ಪ ಕಾಲ, ನಯಿ ಚುನೌತಿ, ನಯಾ ಅವಸರ್, Towards a Developed Economy, New Dimensions of India's Foreign Policy ಮುಂತಾದ ಅವರು ಬರೆದ ಪುಸ್ತಕಗಳಲ್ಲಿ ದೇಶದ ಅಭಿವೃದ್ಧಿ, ಆರ್ಥಿಕತೆ, ವಿದೇಶಾಂಗ ನೀತಿ, ವ್ಯವಹಾರ, ಯುದ್ಧ, ಶಾಂತಿ ಹೀಗೆ ವಿವಿಧ ಚಿಂತನೆಗಳು ಬರೆಯಲ್ಪಟ್ಟಿದ್ದವು. ವಾಜಪೇಯಿ ದೇಶಭಕ್ತಿಯ ಪ್ರತೀಕ. ಸರಕಾರಗಳು ಬರುತ್ತವೆ, ಹೋಗುತ್ತವೆ, ಪಕ್ಷಗಳು ರಚನೆಗೊಳ್ಳುತ್ತವೆ, ಕೆಡುತ್ತವೆ, ಆದರೆ ಈ ದೇಶ ಉಳಿಯಬೇಕು, ಈ ದೇಶದ ಲೋಕತಂತ್ರ ಅಮರವಾಗಿರಬೇಕು ಎನ್ನುವುದು ವಾಜಪೇಯಿ ಅವರ ಗಟ್ಟಿ ನಿಲುವು. ದೇಶಕ್ಕೆ ಸಮಸ್ಯೆ ಎದುರಾದಾಗ ಪಕ್ಷ ಭೇದವನ್ನೆಲ್ಲ ಮರೆತು ದೇಶದ ಪರವಾಗಿ, ಆಡಳಿತ ಸರ್ಕಾರದ ಪರವಾಗಿ ಬೆಂಬಲ ಸೂಚಿಸಿದ್ದರು. ಪಾಕಿಸ್ತಾನದೊಂದಿಗೆ ಸ್ನೇಹ ಹಸ್ತ ಚಾಚಿದ್ದರು. 1999ರ ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ತಕ್ಕ ಉತ್ತರ ನೀಡುವಲ್ಲಿ ಅವರು ಸಫಲರಾಗಿದ್ದರು. ಕಾಶ್ಮೀರ ವಿಚಾರದಲ್ಲೂ ಎಂದಿಗೂ ಪಾಕಿಸ್ತಾನದೊಂದಿಗೆ ರಾಜಿ ಮಾಡಿಕೊಳ್ಳದೆ ಕಾಶ್ಮೀರ ಭಾರತದ ಅವಿಭಾಜ್ಯ ಎಂದು ಪ್ರತಿಪಾದಿಸಿದ್ದರು. ಅವರ ಆಳ್ವಿಕೆಯಲ್ಲಿ ಪೋಖ್ರಾನ್ನಲ್ಲಿ ಪರಮಾಣು ಪರೀಕ್ಷೆ ನಡೆದು ಭಾರತ ಪರಮಾಣು ಸಾರ್ವಭೌಮ ಮೆರೆಯಿತು. ಹೀಗೆ ಅವರ ನಡೆ ನುಡಿಯಲ್ಲಿ ದೇಶಭಕ್ತಿಯ ಪ್ರಕಟೀಕರಣ ಕಾಣಬಹುದು. ಸ್ನೇಹಜೀವಿ ವಾಜಪೇಯಿ. ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಮತ್ತೊಂದು ಹೆಸರು ಅಜಾತಶತ್ರು. ವಿರೋಧ ಪಕ್ಷದಲ್ಲಿದ್ದವರಿಗೂ ವಾಜಪೇಯಿ ಎಂದರೆ ಒಂದು ಗೌರವ, ಸ್ನೇಹದ ಭಾವ. ಎಲ್ಲರೊಂದಿಗೂ ಬಹು ಆಪ್ತವಾಗಿ ಬೆರೆಯುತ್ತಿದ್ದರು. ಸಭೆ ಸಮಾವೇಶಕ್ಕೆಂದು ಅನೇಕ ಊರುಗಳಿಗೆ ಭೇಟಿ ನೀಡಿದಾಗ ಅಲ್ಲಿನ ಕಾರ್ಯಕರ್ತರು ಸ್ನೇಹಿತರ ಮನೆಗೆ ಭೇಟಿ ನೀಡುತ್ತಿದ್ದರು. ಪ್ರಧಾನಿಯಾದ ಆನಂತರವೂ ಅನೇಕ ಬಾರಿ ಅವರ ಊಟ ವಸತಿಗಳು ಸ್ನೇಹಿತರ ಮನೆಯಲ್ಲೇ ಇರುತ್ತಿತ್ತು. ಇಷ್ಟು ಸರಳವಾಗಿದ್ದ ವಾಜಪೇಯಿ ಅವರು ಒಂದು ಕಡೆ ಬರೆಯುವಂತೆ, ಹೇ ಪ್ರಭು, ಇತರರನ್ನು ಆಲಂಗಿಸಲಾರದಷ್ಟು ಎತ್ತರಕ್ಕೆ ನನ್ನನ್ನು ಬೆಳೆಸಬೇಡ. ಎಷ್ಟೇ ಎತ್ತರಕ್ಕೆ ಏರಿದರೂ ಎಲ್ಲರ ಜೊತೆ ಒಂದಾಗಿ ಬೆರೆಯುವಂತೆ ನನ್ನ ಬದುಕನ್ನು ನಡೆಸು ಎಂದು ಬರೆದುಕೊಂಡಿದ್ದರು. ವಾಜಪೇಯಿ ಅಜಾತಶತ್ರು ಎಂಬುದಕ್ಕೆ ಈ ಕವಿತೆಯೇ ಸಾಕ್ಷಿ. RSS ಒಡನಾಟ. RSSನೊಂದಿಗೆ 1939ರಿಂದ ವಾಜಪೇಯಿ ನಂಟು ಆರಂಭಗೊಂಡಿತು. ಗ್ವಾಲಿಯರ್ನಲ್ಲಿ ಆಗಷ್ಟೇ ಆರಂಭಗೊಂಡಿದ್ದ ಸಂಘದ ಶಾಖೆಯಲ್ಲಿ ವಾಜಪೇಯಿ ಸಕ್ರಿಯರಾದರು. ಮುಂದೆ ಸಂಘ ಶಿಕ್ಷಣದ ತರಬೇತಿಗೆಂದು ನಾಗಪುರಕ್ಕೆ ಹೋದಾಗ ಡಾಕ್ಟರ್ ಹೆಡಗೇವಾರ್, ಗೋಳಲ್ಕರ್ ಪರಿಚಯ ಮಾಡಿಕೊಂಡಿದ್ದರು. 1947ರವರೆಗೆ ಸಕ್ರಿಯ ಕಾರ್ಯಕರ್ತರಾಗಿದ್ದ ವಾಜಪೇಯಿ ಆನಂತರ ಸಂಘದಲ್ಲಿ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸಿಕೊಂಡು ಸಂಘದ ಪ್ರಚಾರಕರಾದರು. ಅತ್ಯುತ್ತಮ ಆಡಳಿತಕ್ಕೆ ಮಾದರಿ. ಪಾಕಿಸ್ತಾನದ ಲಾಹೋರ್ಗೆ ಬಸ್ ಸಂಪರ್ಕ ಕಲ್ಪಿಸಿ ಬಾಂಧವ್ಯ ಬೆಸೆದಿದ್ದರು. ನಂತರ ಅದೇ ಪಾಕಿಸ್ತಾನಕ್ಕೆ ಕಾರ್ಗಿಲ್ ಯುದ್ಧದ ಮೂಲಕ ಪಾಠ ಕಲಿಸಿದ್ದು ವಾಜಪೇಯಿ ಅವರ ಸಾಧನೆಗಳ ಹೆಗ್ಗುರುತು.
ವಿವಿಧ ಪ್ರಗತಿಪರ ಯೋಜನೆಗಳ ಮೂಲಕ ವಾಜಪೇಯಿ ದೇಶವನ್ನು ಹೊಸ ದಿಕ್ಕಿನತ್ತ ಮುನ್ನಡೆಸಿದರು. ತಮ್ಮ ಅವಧಿಯಲ್ಲಿ ದೇಶದ ಜಿಡಿಪಿಯನ್ನು 8%ಕ್ಕೆ ಏರಿಸಿದ್ದು, ಹಣದುಬ್ಬರ ದರವನ್ನು 4%ಕ್ಕಿಂತ ಕಡಿತಗೊಳಿಸಿದ್ದು ಹಾಗೂ ವಿದೇಶಿ ವಿನಿಮಯ ಮೀಸಲು ಹೆಚ್ಚಿಸಿ ಆರ್ಥಿಕತೆ ಸದೃಢಗೊಳಿಸಿದ್ದು ಅವರ ಆಡಳಿತ ವೈಖರಿ ಬಿಂಬಿಸುತ್ತದೆ. ಹಲವು ಜನಪರ ಕಾರ್ಯಕ್ರಮಗಳನ್ನು ಜಾರಿಗೊಳಿಸಿದ್ದರು. ಪ್ರಧಾನಿಯಾದ ಅವಧಿಯಲ್ಲಿ ಶ್ರೇಷ್ಠ ಆಡಳಿತ ನೀಡಿದ ನೆನಪಿಗಾಗಿ ಅವರ ಜನ್ಮದಿನವನ್ನು ಅಂದರೆ ಡಿಸೆಂಬರ್ 25ನ್ನು ಉತ್ತಮ ಆಡಳಿತ ದಿನ ಎಂದು ಆಚರಿಸಲಾಗುತ್ತದೆ. ಅಜಾತಶತ್ರು, ಬಹುಮುಖಿ ವ್ಯಕ್ತಿತ್ವದ ಅಟಲ್ ಬಿಹಾರಿ ವಾಜಪೇಯಿ ಅವರು ಡಿಸೆಂಬರ್ 25, 1924ರಂದು ಜನಿಸಿದರು. ಆಗಸ್ಟ್ 16, 2018ರಂದು ನಿಧನರಾದರು. ಮರಣದ ಸಮಯದಲ್ಲಿ ಅವರಿಗೆ 93 ವರ್ಷ ವಯಸ್ಸಾಗಿತ್ತು. ತತ್ವಾದರ್ಶಕ್ಕೆ ಬದ್ಧರಾಗಿ ರಾಜಕಾರಣ ನಡೆಸುತ್ತಾ ಬಂದ ಅಟಲ್ ಅವರ 100ನೇ ಜನ್ಮದಿನದ ಶತಮಾನೋತ್ಸವದ ಈ ಸಂದರ್ಭದಲ್ಲಿ ನಮ್ಮ bhanunews ಅಟಲ್ಜಿ ಅವರನ್ನು ಸ್ಮರಿಸುತ್ತದೆ. ನಮಸ್ಕಾರ.